21 ದಿನಗಳ ಕಾಲ ಇದನ್ನು ಮಾಡಿ, ನಿಮ್ಮ ಲೈಫ್ ಚೇಂಜ್ ಆಗುವುದು ಖಚಿತ. ಕನ್ನಡ ಮೋಟಿವೇಶನ್ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು subscribe ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಈ ಮಾಹಿತಿಗಳನ್ನು ನಾವು ಶ್ರೀ abdul Kalam ಅವರ ಪುಸ್ತಕದಿಂದ ಕಲೆ ಹಾಕಿದ್ದೆವು. 21 ದಿನಗಳ ಕಾಲ ಈ ರೀತಿ ಮಾಡಿ, ಇದರಿಂದ ನಿಮ್ಮ ಇಡೀ ಜೀವನವೇ ಬದಲಾಗುತ್ತದೆ. ಬೆಳಗ್ಗೆ ಬೇಗ ಎದ್ದೇಳಿ, ಧ್ಯಾನ ಮಾಡಿ ಅಥವಾ ವ್ಯಾಯಾಮ ಮಾಡಿ. ನಿಮ್ಮ ದಿನ ಹೇಗಿರಬೇಕೆಂದು ಪ್ಲ್ಯಾನ್ ಮಾಡಿ. ನಿಮ್ಮ ಗುರಿಯನ್ನು ಸೆಟ್ ಮಾಡಿ. ನಿಮ್ಮ ಗುರಿ ಎತ್ತರವಾಗಿರಲಿ. ಮಾಡಬೇಕಿರುವ ಕೆಲಸಗಳನ್ನು ಲಿಸ್ಟ್ ಮಾಡಿ. ನಿಮ್ಮ ದಿನವನ್ನು ಪಾಸಿಟಿವ್ ಯೋಚನೆಗಳೊಂದಿಗೆ ಶುರು ಮಾಡಿ. ನಿಮ್ಮ ಟಾರ್ಗೆಟ್ ಮೇಲೆ ಗಮನಹರಿಸಿ. ನಿಮ್ಮ ಕೆಲಸಗಳನ್ನು ಯಾವುದೇ ಸದ್ದಿಲ್ಲದೆ ಸೈಲೆಂಟಾಗಿ ಮಾಡಿ. ಪ್ರತಿದಿನ ಏನಾದರೂ ಓದಿ, ಕ್ರಿಯೇಟಿವ್ ಆಗಿರಿ. ಸರಿಯಾದ ಸಮಯಕ್ಕೆ ಊಟ ಮಾಡಿ. ನಿಮ್ಮನ್ನು ನೀವು ಪ್ರೀತಿಸಿ. ಮತ್ತೊಬ್ಬರನ್ನು ಜಡ್ಜ್ ಮಾಡಬೇಡಿ. ಮಾತು ಕಡಿಮೆ ಮಾಡಿ, ಕೆಲಸ ಜಾಸ್ತಿ ಮಾಡಿ. ಹೊಸ ಸ್ಕಿಲ್ಗಳನ್ನು ಕಲಿಯಿರಿ. ನಿಮ್ಮನ್ನು ನೀವು ಅಭಿವೃದ್ಧಿಪಡಿಸಿ. ಜ್ಞಾನವನ್ನು ಹೆಚ್ಚಿಸಿಕೊಳ್ಳಿ. ಪ್ರೇರಣೆಯನ್ನು ಹುಡುಕಿ. ಇತರರಿಗೆ ಸಹಾಯ ಮಾಡಿ. ಪಾಸಿಟಿವ್ ಆಗಿ ಯೋಚನೆ ಮಾಡಿ. ನಿಮ್ಮ ತಂದೆ ತಾಯಿ ಮತ್ತು ಕುಟುಂಬದವರನ್ನು ಪ್ರೀತಿಸಿ. ಒಳ್ಳೆ ವಿಚಾರಗಳ ಬಗ್ಗೆ ಗಮನಹರಿ. ಆತ್ಮವಿಶ್ವಾಸದಿಂದಿರಿ. ನಿಮ್ಮಲ್ಲಿ ಧೈರ್ಯವಿರಲಿ. ನೆಗೆಟಿವಿಟಿಯನ್ನು ನಿರ್ಲಕ್ಷಿಸಿ. ಹೊಸದಾಗಿ ಯೋಚನೆ ಮಾಡಿ. ಪ್ರೊಡಕ್ಟಿವ್ ಆಗಿರಿ. ಹೆಚ್ಚಿನ ಕೆಲಸ ಮಾಡಿ. ಬುದ್ಧಿವಂತಿಕೆಯಿಂದ ಹಣವನ್ನು ಖರ್ಚು ಮಾಡಿ. ಕೊನೆಯದಾಗಿ ಈ ವಿಚಾರವನ್ನು ನಿಮಗೆ ನೀವೇ ಹೇಳಿಕೊಳ್ಳಿ: ನನ್ನಿಂದ ಇದು ಸಾಧ್ಯವಾಗುತ್ತದೆ. ನಾನು ಇದನ್ನು ಮಾಡುತ್ತೇನೆ. ಇದು ನನ್ನ ದಿನ. ನನ್ನನ್ನು ಯಾರೂ ತಡೆಯಲು ಆಗುವುದಿಲ್ಲ. I can do it and I will do it. It's my day. No one can stop me. ಇದನ್ನು 21 ದಿನಗಳ ಕಾಲ ಟ್ರೈ ಮಾಡಿ. ನಿಮ್ಮ ಜೀವನವು ಖಂಡಿತವಾಗಿ ಬದಲಾಗುತ್ತದೆ.